ನಿಮ್ಮೆಲ್ಲರನ್ನೂ ಕೂಡ ಈ ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತಿಸ್ತೇನೆ. ಕನ್ನಡ ಸಾಹಿತ್ಯ ಪರಿಷತ್ತು ಉಳಿಸಿ ಅನ್ನುವಂಥ ಒಂದು ಅಭಿಯಾನವನ್ನು ಮಂಡ್ಯದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ನಿನ್ನೆ ತಾಲೂಕು ಸಾಹಿತ್ಯ ಪರಿಷತ್ತಿನ ಎಲ್ಲ ಅಧ್ಯಕ್ಷರು, ವಿವಿಧ ಸಂಘಟನೆಗಳ ಮುಖ್ಯಸ್ಥರು ನಿನ್ನೆ ಸಭೆಯನ್ನು ಮಾಡಿ ಅವರಿಂದ ನಾವು ಒಪ್ಪಿಗೆಯನ್ನು ಪಡೆದು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೀಬೇಕು ಅಂತನ್ನುವಂಥ ಒಂದು ತೀರ್ಮಾನಕ್ಕೆ ಬಂದು ಇವತ್ತು ನಿಮ್ಮನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಬಂದಿದ್ದೀವಿ. ಕನ್ನಡ ಸಾಹಿತ್ಯ ಪರಿಷತ್ತನ್ನು ಉಳಿಸಿ ಅನ್ನುವಂಥ ಅಭಿಯಾನ ಅಧಿಕೃತವಾಗಿ ಮಂಡ್ಯದಿಂದ ಪ್ರಾರಂಭ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಬೆಂಗಳೂರಿನಲ್ಲಿ ಸೇರಿದ್ದಂಥ ಸಭೆಯಲ್ಲಿ ತೆಗೆದುಕೊಂಡಿತ್ತು. ಅದಕ್ಕೋಸ್ಕರವಾಗಿ ಮಂಡ್ಯದ ಹಲವಾರು ಜನ ಸ್ನೇಹಿತರನ್ನು ಕರೆಸಿ ಅವರ ಒಪ್ಪಿಗೆಯನ್ನು ಪಡೆದು ಅವರ ಅಭಿಪ್ರಾಯವನ್ನು ಪಡೆದು ಈ ಅಭಿಯಾನವನ್ನು ಮಾರ್ಚ್ ಈ ತಿಂಗಳ ಹದಿನೇಳನೇ ತಾರೀಕು ಮಂಡ್ಯದಿಂದ ಪ್ರಾರಂಭ ಮಾಡಬೇಕು. ಆನಂತರ ಅದು ವಿಭಾಗವ ನಾಲ್ಕು ವಿಭಾಗಗಳಲ್ಲಿ ಈ ಅಭಿಯಾನವನ್ನು ಪ್ರಾರಂಭ ಮಾಡಬೇಕು. ಆ ಮೂಲಕವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಅದು ನಡೆದುಕೊಳ್ಳುವ ಹಾಗೆ ನಾವು ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಆ ಹೋರಾಟ ಸಮಿತಿ ಅಧ್ಯಕ್ಷರಾಗಿ ಸನ್ಮಾನ್ಯ ಕೆ ಟಿ ಶ್ರೀಕಂಠೇಗೌಡರು ಇರಬೇಕು ಅನ್ನುವಂಥ ತೀರ್ಮಾನ ನಿನ್ನೆ ಆಯಿತು. ಅದರ ಪ್ರಕಾರವಾಗಿ ಕೆ ಟಿ ಶ್ರೀಕಂಠೇಗೌಡರು ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ನಾವೆಲ್ಲರೂ ಕೂಡ ಹೇಳ್ತಾ ಇದ್ದೀವಿ, ಅವರು ಸರ್ವಾಧಿಕಾರಿಯಾಗಿ ವರ್ತಿಸ್ತಾ ಇದ್ದಾರೆ ಅಂತೇಳಿ. ಅದಕ್ಕೆ ಕೆಲವು ನಿದರ್ಶನಗಳನ್ನು ನಾವು ಕೊಡಬೇಕು ಅನ್ನುವ ಕಾರಣಕ್ಕಾಗಿ ಇವತ್ತು ಈ ಗೋಷ್ಠಿಯನ್ನು ಕರೆದಿದ್ವಿ. ಸನ್ಮಾನ್ಯ ಶ್ರೀಕಂಠೇಗೌಡರು ತಮ್ಮನ್ನು ಕುರಿತು ಮಾತನಾಡ್ತಾರೆ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತೇನೆ.
ಎಲ್ರಿಗೂ ನಮಸ್ಕಾರ. ಕಳೆದ ವಾರ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಸಮಾನ ಮನಸ್ಕರ ಒಂದು ಸಮಾವೇಶ ಆಯಿತು. ಇವತ್ತಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಮಹೇಶ್ ಜೋಶಿಯವರ ನಿರಂಕುಶ ಆಡಳಿತ, ಪ್ರಜಾಪ್ರಭುತ್ವ ವಿರೋಧಿ ನಡವಳಿಕೆಯನ್ನು ಖಂಡಿಸಿ ಆ ಸಮಾವೇಶ ನಡೆದಿತ್ತು. ಆ ಸಮಾವೇಶದಲ್ಲಿ ಒಂದು ನಿರ್ಣಯ ಆಯಿತು. ಜೋಶಿಯವರ ವಿರುದ್ಧದ ಪ್ರತಿಭಟನಾ ಸಮಾವೇಶ ಮೊತ್ತ ಮೊದಲಿಗೆ ಮಂಡ್ಯದಲ್ಲೇ ಆಗಲಿ, ಈ ಹೋರಾಟ ಮಂಡ್ಯದ ನೆಲದಿಂದ ಪ್ರಾರಂಭ ಆಗಲಿ ಆಗಲಿ ಅಂತೇಳಿ. ಅದಕ್ಕೆ ಕಾರಣವೂ ಇತ್ತು. ಮೊನ್ನೆ ನಡೆದಂಥ ಸಮ್ಮೇಳನದಲ್ಲಿ ಅವರು ಪಡೆದುಕೊಂಡಂಥ ಎರಡೂವರೆ ಕೋಟಿಗೆ ಹಣಕ್ಕೆ ಲೆಕ್ಕ ಕೇಳಿದಾಗ ಬಹಳ ಉಡಾಫೆಯ ಮಾತುಗಳನ್ನು ಅವರು ಆಡಿದ್ದಾರೆ.
ಆ ಲೆಕ್ಕವನ್ನು ಕೊಡುವ ಮನಸ್ಥಿತಿಯಲ್ಲೂ ಅವರಿಲ್ಲ. ಇದು ಒಂದು ವಿಚಾರ. ಇನ್ನೊಂದು ಕಡೆ ಸಾಹಿತ್ಯ ಪರಿಷತ್ತಿಗೆ ಪದೇ ಪದೇ ತಿದ್ದುಪಡಿ ತರಲಿಕ್ಕೆ ಅವರು ಮುಂದಾಗಿದ್ದಾರೆ. ಬಳ್ಳಾರಿಯಲ್ಲಿ ಒಂದು ಸಭೆಯನ್ನು ಕರೆದು ಅಲ್ಲಿಯ ಜನ ಮತ್ತು ಅಲ್ಲಿಯ ಘಟಕ ಆ ಒಂದು ಸಮಾವೇಶಕ್ಕೆ ಪೂರಕವಾಗಿ ನಿಲ್ಲದೇ ಇದ್ದಾಗ ಮತ್ತೆ ಅದನ್ನ ಮುಂದೂಡಿದ್ದಾರೆ. ಏನು ಅವರ ಆಶಯ? ಜಿಲ್ಲಾ ಸಾಹಿತ್ಯ ಪರಿಷತ್ತು, ತಾಲೂಕು ಸಾಹಿತ್ಯ ಪರಿಷತ್ತುಗಳಿಗಿರ್ತಕ್ಕಂಥ ಅಧಿಕಾರಗಳನ್ನು ಪೂರ್ಣವಾಗಿ ತಾನೇ ತೆಗೆದುಕೊಳ್ಳಬೇಕು ಅನ್ನುವಂಥದ್ದು ಅವರ ಈ ತಿದ್ದುಪಡಿಯ ಆಶಯ ಆಗಿದೆ. ಒಂದು ರೀತಿ ನಿರಂಕುಶ ಪ್ರಭುವಿನ ರೀತಿಯಲ್ಲಿ ನಡ್ಕೊಳ್ಬೇಕು ಅನ್ನುವಂಥದ್ದು ಅವರ ಆಶಯ. ಅದಕ್ಕೆ ಒಂದು ಸಣ್ಣ ಉದಾಹರಣೆ ನಿಮ್ಗೆ ಹೇಳೋದಾದರೆ, ಇಲ್ಲಿ ಅವ್ರ ತಿದ್ದುಪಡಿ ಸೂಚನೆ ನೋಡಿ. ಇಪ್ಪತ್ತೊಂದು, ಅಧ್ಯಕ್ಷರ ಕಾರ್ಯಕಾರಿ ಸದಸ್ಯರ ಸ್ಥಾನಕ್ಕೆ ರಾಜೀನಾಮೆ ಸ್ಥಾನ ಮತ್ತು ತೆರವು ಆದರೆ ತೆರವಾದ ಸ್ಥಾನಕ್ಕೆ ಬೇರೊಬ್ಬರನ್ನು ಸಹ ಆಯ್ಕೆ ಮಾಡಿಕೊಳ್ಳುವುದು, ರಾಜೀನಾಮೆ ಅಂಗೀಕೃತವಾದ ಅಥವಾ ಬೇರಾವುದೇ ಕಾರಣದಿಂದಾಗಿ ತೆರವಾದ ಸ್ಥಾನಕ್ಕೆ ಉಳಿದ ಅವಧಿಗೆ ಅರ್ಹರಾದ ಬೇರೊಬ್ಬರನ್ನು ಸಹ ಆಯ್ಕೆ ಮಾಡಿಕೊಳ್ಳುವ ಅಧಿಕಾರವನ್ನು ಆಯಾ ಘಟಕದ ಕಾರ್ಯಕಾರಿ ಸಮಿತಿ ಹೊಂದಿರುತ್ತದೆ. ಅವರು ಶಿಫಾರಸು ಮಾಡೋದನ್ನ ರಾಜ್ಯ ಅಧ್ಯಕ್ಷರು ಅನುಮೋದನೆ ಮಾಡಿ ಕಳಿಸ್ಕೊಡ್ಬೇಕು. ಈಗ ಅದನ್ನ ಕೈ ಬಿಡಲಾಗಿದೆ. ಕೈ ಬಿಡಬೇಕು ಅಂತ ಹೇಳಿ ಅಂದ್ರೆ, ಈಗ ಜಿಲ್ಲಾ ಘಟಕಗಳಿಗೆ ಯಾರಾದರೂ ಹುದ್ದೆ ತೆರವಾದರೆ ಆಯ್ಕೆ ಮಾಡಿಕೊಳ್ಳುವಂಥ ಅಧಿಕಾರ ಅಲ್ಲಿ ಕಾರ್ಯಕಾರಿ ಮಂಡಳಿಗಿದೆ. ಈಗ ಪ್ರಸ್ತುತ ಬಜೆಟ್ನ ಬೈಲಾದಲ್ಲಿ ಇರ್ತಕ್ಕಂಥ ಪ್ರಕಾರ ಈಗ ಅವರೇನು ಮಾಡ್ತಾ ಇದ್ದಾರೆ, ಆ ಇಡೀ ಅಧಿಕಾರವನ್ನು ತಾವೇ ತಗೊಳ್ತಾ ಇದ್ದಾರೆ, ರಾಜ್ಯಾಧ್ಯಕ್ಷ ತಗೊಳ್ತಾ ಇದ್ದಾರೆ. ಇದು ಸಾಹಿತ್ಯ ಪರಿಷತ್ತಿನ ವಿರೋಧಿ ನಡವಳಿಕೆ. ಒಬ್ಬ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆದವನು ಒಂದು ಆರೋಗ್ಯಪೂರ್ಣ ವಾತಾವರಣವನ್ನು ನಿರ್ಮಾಣ ಮಾಡಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋಗಬೇಕು, ಅಧಿಕಾರ ವಿಕೇಂದ್ರೀಕರಣ ಇರಬೇಕು, ಜಿಲ್ಲಾ ಘಟಕಗಳಿಗೆ ಸಮಿತಿಗಳಿಗೆ ಇರ್ತಕ್ಕಂಥ ಅಧಿಕಾರವನ್ನ ತೆಗೆದುಕೊಳ್ಳಬೇಕು ಅನ್ನೋಂಥ ಆಲೋಚನೆಯೇ ತಪ್ಪು, ಕೆಟ್ಟದ್ದು. ಇವರ ನಿರಂಕುಶ ಪ್ರಭುನ ಅಲ್ಲಿ ಯಾವ್ದಾದ್ರು ಹುದ್ದೆ ಖಾಲಿ ಆದ್ರೆ ಅವರು ತೀರ್ಮಾನ ತಗೊಳ್ತಾರೆ, ಹೊಸದಾಗಿ ಯಾರನ್ನು ಮಾಡಬೇಕು ಅಂತೇಳಿ. ಆ ತೀರ್ಮಾನವನ್ನ ಶಿಫಾರಸು ಮಾಡ್ತಾರೆ ರಾಜ್ಯಕ್ಕೆ, ರಾಜ್ಯ ಅಂಗೀಕಾರ ಮಾಡಿ ಕಳಿಸ್ಕೊಡ್ಬೇಕು. ಅದು ಬಿಟ್ಟು ನಿಮ್ಗಿರುವಂಥ ಅಧಿಕಾರ ನಾನು ಕಿತ್ಕೊಳ್ತೀನಿ ಅಂದ್ರೆ, ಈ ಥರದ ತಿದ್ದುಪಡಿಗಳ ಮೂಲಕ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕಗಳ ಮತ್ತು ತಾಲೂಕು ಘಟಕಗಳ ಅಧಿಕಾರವನ್ನು ಪೂರ್ಣವಾಗಿ ತಮ್ಮ ತೆಕ್ಕೆಗಳು ತಗೊಳ್ಳಿಕ್ಕೆ ಹೊರಟಿರ್ತಕ್ಕಂಥ ಜೋಶಿಯವರ ಈ ನಡವಳಿಕೆಯನ್ನು ಖಂಡಿಸಿ ನಾವು ಹೋರಾಟವನ್ನು ಆರಂಭ ಮಾಡ್ತೇವೆ. ಒಂದು ಕಡೆ ಭ್ರಷ್ಟಾಚಾರ, ಮತ್ತೊಂದು ಕಡೆ ಅದಕ್ಕೆ ಅಕೌಂಟೇ ಕೊಡದೇ ಇರ್ತಕ್ಕಂಥದ್ದು. ಇನ್ನು ಆಡಿಟ್ ವರದಿ ನೀವು ಗಮನಿಸಬೇಕು. ನಾವು ನೆನ್ನೆಲ್ಲ ಗಮನಿಸ್ತಾ ಇದ್ದೀವಿ, ಹತ್ತಾರು ಆಡಿಟ್ ಅಬ್ಜೆಕ್ಷನ್ಗಳು ಇವರ ವಹಿವಾಟಿನಲ್ಲಿ ನಡೆದಿದೆ. ಖಂಡತುಂಡವಾಗಿ ಆಡಿಟ್ನವರು ಈ ಎಲ್ಲ ತಪ್ಪುಗಳನ್ನು ಇವರು ಮಾಡಿದರೆ ಈ ತಪ್ಪನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹೇಳಿದ್ದಾರೆ.
ಮತ್ತೆ ಈ ಹಿಂದೆ ಆದಂಥ ತಿದ್ದುಪಡಿಗಳಿಗೆ ಅನುಮೋದನೂ ಕೂಡ ಸಿಕ್ಕಿಲ್ಲ. ಅನುಮೋದನೆ ಸಿಗದೇ ಇದ್ರೂ ಜಾರಿ ಕೂಡ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಸ್ತಿತ್ವಕ್ಕೆ ಆತಂಕ ತರುವಂಥ ನಡವಳಿಕೆ ಜೋಶಿಯವರದಾಗಿದೆ. ಹಾಗಾಗಿ ಇವತ್ತು ಸಾಹಿತ್ಯ ಪರಿಷತ್ತನ್ನು ಉಳಿಸಿ ಈ ಜೋಶಿಯವರನ್ನ ಮನೆಗೆ ಕಳಿಸಿ ಅನ್ನುವಂಥ ಆಂದೋಲನ ನಾವು ಕೈಗೆತ್ತಿಕೊಂಡಿದ್ದೇವೆ. ಈ ವಿಚಾರದಲ್ಲಿ ಮೊನ್ನೆ ಅಂಪಾ ನಾಗರಾಜನವರು, ಎಸ್ ಜಿ ಸಿದ್ದರಾಮಯ್ಯನವರು, ಆರ್ ಜೆ ನಾಗರಾಜ್ ಅವರು ಮತ್ತು ಎಲ್ಲ ಸಾಹಿತಿಗಳ ಒಂದು ದೊಡ್ಡ ತಂಡದ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳನ್ನು ನಾವು ಭೇಟಿಯಾದ್ವಿ. ಮುಖ್ಯಮಂತ್ರಿಗಳಿಗೆ ನಾವು ಕೇಳಿದ್ವಿ, ಸರ್, ಸಾಹಿತ್ಯ ಪರಿಷತ್ತಿನ ನಡವಳಿಕೆಗಳು ಮತ್ತು ವಿಚಾರಗಳ ಬಗ್ಗೆ ನೀವು ಒಂದು ತನಿಖೆ ನಡೆಸಬೇಕು, ಒಂದು ವಿಚಾರಣೆ ಆಗಬೇಕು ಅಂತ. ಆ ವಿಚಾರಣೆ ಆಗುವವರೆಗೆ ಮಹೇಶ್ ಜೋಶಿಯವನ್ನ ಅಮಾನತ್ನಲ್ಲಿ ಇಡಬೇಕು ನೀವು. ಯಾಕೆ ತಾವು ತೆಗೆದುಕೊಂಡಂತ ಎರಡೂವರೆ ಕೋಟಿ ಹಣಕ್ಕೆ ಲೆಕ್ಕನೇ ಕೊಡಲ್ಲ ನಾನು, ನನ್ನ ಯಾರು ಕೇಳಬೇಕಾಗಿಲ್ಲ ಅಂದ್ರೆ ಅರ್ಥ ಏನು? ಮತ್ತು ಜಿಲ್ಲಾ ಘಟಕಗಳಿರ್ತ ಅಧಿಕಾರ ನಾನೇ ಕಿತ್ಕೊಳ್ತೀನಿ, ತಿದ್ದುಪಡಿ ತಂದ್ಕೊಳ್ತೀನಿ ಅಂದ್ರೆ ದೂರದ ಬಳ್ಳಾರಿಲಿ ಕರೆಯೋದು, ಇನ್ನೆಲ್ಲೋ ಕರೆಯೋದು ಅನುಕೂಲ ಹೋಗಂತ ತಿದ್ದುಪಡಿ ಮಾಡಿಕೊಂಡು ಸಂಪೂರ್ಣ ಅಧಿಕಾರ ತಂದ್ಕೊಳ್ಳುವಂಥ ಈ ಈ ನಡವಳಿಕೆಗಳಿಗೆ ಮುಂದಾಗಿದ್ದಾರೆ ಸರ್. ಮತ್ತು ಸಾಹಿತ್ಯ ಪರಿಷತ್ನಲ್ಲಿ ಇಲ್ಲಿವರೆಗೆ ಯಾವ ಅಧ್ಯಕ್ಷರು ಕೂಡ ಸಂಭಾವನೆ ಪಡೆದಿರಲಿಲ್ಲ. ದಿನ ದಿನ ಸಂಭಾವನೆ, ದಿನಭತ್ಯೆ. ಹಿಂದೆ ಯಾವ ಅಧ್ಯಕ್ಷರು ಈ ರೀತ ಈ ರೀತಿಯ ದಿನ ಸಂಭಾವನೆಯನ್ನು ಪಡಿತಕ್ಕಂಥ ನಿರ್ಧಾರ ಮಾಡಿರಲಿಲ್ಲ, ತೆಗೆದುಕೊಂಡಿರಲಿಲ್ಲ. ಅದು ಇವರು ಇವತ್ತು ಆ ಕೆಲಸಕ್ಕೆ ಹಾಕಿದ್ದಾರೆ. ಸಂಪೂರ್ಣವಾಗಿ ಅಧಿಕಾರ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ, ಹಣ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ, ಹಣಕ್ಕೆ ಲೆಕ್ಕ ಕೊಡ್ತಾ ಇಲ್ಲ ಮತ್ತು ಅಧಿಕಾರ ವಿಕೇಂದ್ರೀಕರಣವನ್ನ ತಪ್ಪಿಸಿ ಕೇಂದ್ರೀಕರಣ ಕೊಟ್ಟಿದ್ದಾರೆ. ನಿರಂಕುಶ ಪ್ರಭುವಿನ ಆಡಳಿತವನ್ನ ಮಾಡ್ತಾ ಎಲ್ಲೋ ಒಂದು ರೀತಿಯ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮಸಿ ಬಳಿಯುವ ಒಂದು ದೊಡ್ಡ ಪ್ರಯತ್ನಕ್ಕೆ ಅವರು ಮುಂದಾಗಿದ್ದಾರೆ. ಹಾಗಾಗಿ ನಾವು ಮತ್ತೊಮ್ಮೆ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಲಿಖಿತ ಈ ಮೂಲಕ ಆಗ್ರಹ ಮಾಡ್ತೇವೆ, ತಾವು ಕೂಡಲೇ ಮಹೇಶ್ ಜೋಶಿಯವನ್ನ ಅಮಾನತಿನಲ್ಲಿಟ್ಟು ವಿಚಾರಣೆಯನ್ನು ನಡೆಸಿ. ಎಷ್ಟು ಬೇಗ ನೀವು ಜೋಶಿಯವನ್ನ ಸಾಹಿತ್ಯ ಪರಿಷತ್ತು ಹೊರಗಿಡ್ತೀರೋ ಅಷ್ಟು ಬೇಗ ಸಾಹಿತ್ಯ ಪರಿಷತ್ತಿಗೆ ಗೌರವ ಬರಲಿಕ್ಕೆ ಪ್ರಾರಂಭ ಆಗ್ತದೆ, ಅದು ಆರೋಗ್ಯಕರವಾಗಿ ನಡೀಲಿಕ್ಕೆ ಸಾಧ್ಯ ಆಗ್ತದೆ.